ಸಹಕಾರ ಕೊಟ್ಟಿದ್ದಾರೆ ಅವರು ಜೈಲಿನಲ್ಲೇ ಇದ್ದಾರೆ ಇಲ್ಲ ಅನ್ನೋ ಭಾವನೆ ಬರ್ತಾ ಇದೆ ಜೈಲು ಜೈಲಾಗಿರ್ಬೇಕವ ಅದು ಮತ್ತೊಂದು ಆಗ್ಬಾರ್ದು ಜೈಲಿನಲ್ಲಿ ಯಾವ ರೀತಿ ಎಲ್ಲ ಸಾಮಾನ್ಯ ಕೈದಿಗಳಿಗೆ ಕೊಡ್ತಾರೆ ಆ ರೀತಿ ಇರಬೇಕವೇನ ಇದು ನನಗೂ ಫೋಟೋ ಅನ್ನೋದ್ರೆ ನಮ್ಮ ಸ್ನೇಹಿತರು ತೋರಿಸಿದ್ರು ಅದು ಬಹಳ ಆಶ್ಚರ್ಯ ಅನಿಸುತ್ತೆ ನಾಲ್ಕು ಜನ ಕುರ್ಚಿ ಮೇಲೆ ಕೂತ್ಕೊಂಡು ಸಿಗರೇಟು ಚಹಾ ಹಿಡಿದು ಎಲ್ಲಿ ಅತಿಥಿ ಗೃಹದಲ್ಲಿ ಕೂತಂಗೆ ಕೂತಿದ್ದಾರೆ ಜೈಲು ಅತಿಥಿ ಗ್ರಹ ಗೊತ್ತಾಗ್ತಾ ಇಲ್ಲ ರೆಸಾರ್ಟ್ ನಲ್ಲಿ ಗೊತ್ತಾಗ್ತಾ ಇಲ್ಲ ಜೈಲು ಜೈಲಾಗಿರ್ಬೇಕು ಮೀನಾ ಜೈಲಿಲ್ಲ ನಾವು ಚೀಫ್ ಮಿನಿಸ್ಟರ್ ಕಂಡಾಗ ಅವರು ಖಂಡಿತವಾಗಿ ನಮ್ಮ ನ್ಯಾಯ ಸಿಗುತ್ತೆ ನಾ ಪೊಲೀಸ್ನಲ್ಲಿ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀನಿ ನಿಮಗೆ ತಪ್ಪಿತ ಶಿಕ್ಷೆ ಆಗುತ್ತೆ ಅಂತ ಭರವಸೆ ಕೊಟ್ಟು ನಮಗೆ ಆತ್ಮಸ್ಥೈರ್ಯ ಹೇಳಿದ್ದ ಪೊಲೀಸ್ ಅಧಿಕಾರಿ ಕಂಡಾಗ ಕೂಡ ಅವ್ರಿಗೂ ಕೂಡ ನಮಗೆ ನ್ಯಾಯ ಶಿಕ್ಷೆ ಆಗುತ್ತೆ ಅಂತಂದ್ರೆ ಇಲ್ಲಿವರೆಗೂ ನ್ಯಾಯ ಪೊಲೀಸನ್ನು ನೋಡಿದಾಗ ನಮ್ಗೆ ಆ ನಂಬಿ ನಂಬಿಕೆ ಭರವಸೆನೇ ಇತ್ತು ಕೆಲವೆಲ್ಲ ಘಟನೆಗಳು ನೋಡಿದಾಗ ನ್ಯಾಯಾಂಗನೂ ಕೂಡ ನಮಗೆ ನ್ಯಾಯಯುತ ನಾವು ಯಾರು ತಪ್ಪಿಸ್ರು ಅಂತ ನಾವು ಹೇಳುತ್ತೇವೆ ಯಾರು ಆಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ತನ್ನ ಮೂಲಕ ನನ್ನ ಮಗನಿಗೆ ಶಾಂತಿ ಸಿಗಬೇಕು ಏಕೆಂದರೆ ನನ್ನ ಮಗನ ಕಳ್ಕೊಂಡದ್ದು ನನಗೆ ಗೊತ್ತು ಏನಂತ ಅವ್ರಿಗೆ ಆರಾಮಾಗಿ ಕೂತ್ಕೊಂಡ್ರಿಗೆ ಯಾರಿಗೆ ಗೊತ್ತಿರುತ್ತೆ ಇದು ನಿರ್ದಾಕ್ಷಿಣವಾಗಿ ಸರ್ಕಾರ ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅವ್ರಿಗೆ ಆ ರೀತಿ ಕೊಟ್ಟಿದ್ದಾರೆ ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಶಿಕ್ಷೆ ಅವರು ಕೊಡಬೇಕು ಇದರ ಮುಖಾಂತರ ನಾನು ಸರ್ಕಾರವನ್ನು ಗಣಕ ಸರ್ಕಾರನ ಕೈಮಗದು ಕೇಳ್ಕೊತೀನಿ ಇದು ತಪ್ಪಿಸಿದ್ರೆ ಆಗಬಾರ್ದು ಅದು ಸರ್ಕಾರ ಇಲ್ಲಿವರೆಗೂ ನಂಬಿಕೆ ಇಟ್ಕೊಂಡು ಜನ ಸರ್ಕಾರ ನಂಬಿದ್ದಾರೆ ಪೊಲೀಸರು ನಂಬಿದ್ದಾರೆ ನ್ಯಾಯ ನನ್ನ ಜೊತೆಗೆ ನಾನು ಇಡೀ ಕರ್ನಾಟಕನೇ ನನಗೆ ಸಹಕಾರ ಕೊಟ್ಟಿದ್ದೆ ಸ್ಟ್ರೈಕ್ ಮಾಡಿದ್ದಾರೆ ನಮ್ಮ ಮಗನನ್ನು ಸಾವಿಗೆ ನ್ಯಾಯಕ್ಕೆ ದೊರಕಂತ ಎಲ್ಲರೂ ಅಕ್ಕರ್ಲಿಂದ ಇದು ಮಾಡಿದ್ದಾರೆ ಅದನ್ನು ಸರ್ಕಾರ ಧಿಕ್ಕರಿಸಿದಿಲ್ಲ ಅಂತ ನನ್ನ ನಂಬಿಕೆ ಇದೆ ಅದರಿಂದ ಸರ್ಕಾರ ಚೀಫ್ ಮಿನಿಸ್ಟರು ಇದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿ ತಪ್ತರಿಸ ಶಿಕ್ಷೆ ಆಗಬೇಕು ಗೃಹಮಂತ್ರಿ ಮುಂದೆ ಪ್ರೀಫ್ ಗೃಹಮಂತ್ರಿ ಎಲ್ಲರಿಗೂ ನೋಡೋ ಸರ್ಕಾರ ಇರ್ಬೋದು ಯಾವ್ದಿರ್ಬೋದು ನನಗೆ ಮಾತಾಡೋಕೆ ಆಗ್ತಾ ಇಲ್ಲ ಆದರೆ ಇದಂತೂ ಮಹಾ ನಮಗೆ ನೋವಾಗಿದೆ ಮನಿ ಮನತನದ ಕಣ್ಣೀರಲ್ಲಿ ಕೈ ತೊಳಿತಾ ಇದ್ವಿ ನಾವು ಮಗನ ಕಳ್ಕೊಂಡು ಏನು ರೀ ಅವ್ರಿಗೆ ಚೈನಿ ಹೊಡಿತಿದ್ದಾರೆ ನಮ್ಮ ದುಃಖ ಮಗನ ಕಂಡ್ರಿಗೆ ಅವ್ರಿಗೆ ಯಾರು ಇರೋದು ಮನುಷ್ಯತ್ವ ಇದೆಯಾ ಅನ್ಸುತ್ತೆ ನಾವು ಎಷ್ಟು ಇದರಲ್ಲಿ ದಿನ ಬೆಳಗ್ಗೆ ಆದರೆ ಸೊಸೆ ಬೈಕೆ ಎಷ್ಟು ನಮಗೆ ಸಂಕಟ ಆಗ್ತಾ ಆಗ್ತಾಯಿದ್ದೆ ಅವಳ ಜೀವನ ಹೆಂಗೆ ನಾವು ಮಾಡಬೇಕಂತ ಅಂಥದ್ರಲ್ಲಿ ಈ ಘಟನೆಗಳು ನಮ್ಮ ಕಣ್ಣೀದ್ರಿಗೆ ಬಂದರೆ ನಮ್ಗೆ ಎಷ್ಟು ಹೊಟ್ಟೆ ಉರಿ ಹಾಕಿಲ್ಲ ಸಂಟಾಗಾಕಿಲ್ಲ ದಯಮಾಡಿ ಅರ್ಥ ಮಾಡ್ಕೋಬೇಕು ನ್ಯಾಯಾಂಗ ಇರ್ಬೋದು ಸರ್ಕಾರ ಇರ್ಬೋದು ಪೊಲೀಸರು ಇರ್ಬೋದು ಏನು ಕಾನೂನಿದೆ ಕಾನೂನು ಪ್ರಕಾರ ಅವರಿಗೆ ಇದನ್ನು ಸಹ ಅಂತ ನಾನು ಕೇಳ್ಕಂತ ನನಗೆ ಮಾತಾಡೋಕ್ಕೆ ಬರ್ತಾಯಿಲ್ಲ ಇಲ್ಲ ಇಲ್ಲ ಊತಾ ಇಲ್ಲ ಮಾಡಿ ಸರ್ಕಾರ ಕೇಳ್ತಿದೆ ಅಷ್ಟೇ ಈ ತಪ್ಪುನಿಗೆ ಸರಿಯಾಗಿದೆ ನ್ಯಾಯ ತನಿಖೆ ಆಗಲಿ ಇದು ಅಂತ ಇದರಿಂದ ಇದ್ರೆ ಹಿಂಗೆ ಇದರಿಂದ ಹಿಂಗಾಗೋದರಿಂದ ನಾವು ಅನಿವಾರ್ಯವಾಗಿ ಸಿ ಬಿ ಐ ತನಿಖೆ ಆಗ್ಬೇಕು ಅಂತ ಅನಿಸ್ಬಿಡ್ತದೆ ನಾವು ಪೊಲೀಸ್ ಮೇಲೆ ತುಂಬ ಅಭಿನಿನ್ಯವಾದ ನಂಬಿಕೆ ಇದೆ ಎಲ್ಲರೂ ನಮ್ಗೆ ಭರಸೆ ಕೊಟ್ಟಿದ್ದಾರೆ ಅದು ಅದು ಸುಳ್ಳು ಆಗಬಾರ್ದು ದಯಮಾಡಿ ಸರ್ಕಾರ ಪೊಲೀಸ್ ಸರ್ಕಾರ ನ್ಯಾಯಾಂಗ ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಲಿ ತಪ್ಪು ಶಿಕ್ಷೆ ಆಗಲಿ ಇನ್ನು ಮುಂದೆ ಇಂಥ ಘಟನೆ ಆಗದೇ ಇರಲಿ ಅಂತ ನಾನು ಬೇಡಿಕೆ ಇರ್ತೀನಿ ಓಕೆ ಥ್ಯಾಂಕ್ ಯು ಸರ್